ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಖ್ಯಾತಿಯ niveditha ಗೌಡ ಸೋಷಿಯಲ್ ಮೀಡಿಯಾ ಮೂಲಕ ಹೆಸರು ಮಾಡಿದ ನಟಿ. ಟಿಕ್ಟಾಕ್ ಇದ್ದ ಕಾಲದಲ್ಲೇ ರೀಲ್ಸ್ ಮಾಡಿಕೊಂಡು ಬಿಗ್ ಬಾಸ್ಗೆ ಬಂದವರು. ಬಹುಶಃ ಬಿಗ್ ಬಾಸ್ಗೆ ಬಾರದೇ ಇದ್ದಿದ್ರೆ ಇವತ್ತು niveditha ಗೌಡ ಯಾರು ಅನ್ನೋದೇ ಬಹುತೇಕರಿಗೆ ಗೊತ್ತಾಗ್ತಿರ್ಲಿಲ್ಲ. ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಬಹುದಿತ್ತೇ ವಿನಃ ಈ ಮಟ್ಟಿಗೆ ನೇಮು ಫೇಮು ಸಿಗ್ತಿರ್ಲಿಲ್ಲ. ಆದರೆ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ niveditha ಗೌಡ ಬದುಕಿನ ದಿಕ್ಕನ್ನೇ ಬದಲಿಸ್ತು. ಅದರಲ್ಲೂ ಚಂದನ್ ಶೆಟ್ಟಿ ಜೊತೆ ಮದುವೆ ಆದ ಮೇಲಂತೂ ನಿವೇದಿತಾಗೆ ಮತ್ತಷ್ಟು ನೇಮು ಫೇಮು ಸಿಕ್ತು. ಅಲ್ಲಿಂದ ಕಿರುತೆರೆ ನಟಿಯಾದ್ರು. ಒಂದೆರಡು ಸಿನಿಮಾ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಂತೂ ಆಗಾಗ ಬೆಂಕಿನೇ ಹಚ್ತಾ ಇದ್ರು. ಇದೆಲ್ಲ ಈಗ ಹಳೆ ಕಥೆ ಬಿಡಿ. ಆದರೆ ಈಗ ಹೊಸ ಹೊಸ ಅಪ್ಡೇಟ್ ಸಿಗ್ತಾ ಇದೆ. niveditha ಗೌಡ ರಂಗೀಲ ಲೈಫ್ ನೋಡಿದವರು ಬಿಗ್ ಶಾಕ್ ಆಗಿ ಹೋಗಿದ್ದಾರೆ. ಅದರಲ್ಲೂ ಇವರ ಒಂದೊಂದು ಬಟ್ಟೆಯಂತೂ ಅಬ್ಬಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಹಚ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ಪದಗಳೇ ಇಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ತಾಯಿ ಮಗಳ ಬಗ್ಗೆ ಜೋರು ಚರ್ಚೆ ನಡೀತಾ ಇದೆ. ಅದು ಕೂಡ ರಂಗೀರ ರೀಲ್ಸ್ ಬಗ್ಗೆ. ಮಗಳು ಬಿಚ್ಚಮ್ಮ, ತಾಯಿ ರೀಲಮ್ಮ ಅಂತ ಕಮೆಂಟ್ಗಳ ಸುರಿಮಳೆಗೈತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, niveditha ಹಾಗೂ ಚಂದನ್ ಶೆಟ್ಟಿ ದೂರ ದೂರ ಆದ ದಿನದಿಂದಲೂ ಒಂದಿಷ್ಟು ಮಂದಿ ನಿವೇದಿತಾರನ್ನ ಟಾರ್ಗೆಟ್ ಮಾಡುತ್ತಿದೆ. niveditha ಏನೇ ಮಾಡಿದ್ರೂ ಸಾವಿರಾರು ನೆಗೆಟಿವ್ ಕಮೆಂಟ್ ಬರುತ್ತೆ. ಅದರಲ್ಲೂ ಅವರ ವಿಡಿಯೋಗಳು ಅಪ್ಲೋಡ್ ಆದ್ರಂತೂ ಕಮೆಂಟ್ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ಮಟ್ಟಿಗಿನ ಪದ ಪ್ರಯೋಗ ಮಾಡ್ತಾರೆ. ಕೊನೆ ಪಕ್ಷ ಆಕೆಯು ಒಂದು ಹೆಣ್ಣು ಅನ್ನೋದನ್ನ ಮರೆತು ಬಾಯಿಗೆ ಬಂದಂತೆ ಕಮೆಂಟ್ ಮಾಡೋರಿದ್ದಾರೆ. ನಿವಿ ಮತ್ತು ಚಂದನ್ ದೂರ ಆದಾಗ ಜಾಸ್ತಿ ಆಡ್ಕೊಂಡಿದ್ದೇ niveditha ಬಗ್ಗೆ. ಚಂದನ್ ಬಗ್ಗೆ ಸಾವಿರಕ್ಕೊಬ್ರು ಮಾತ್ರ ನೆಗೆಟಿವ್ ಆಗಿ ಮಾತನಾಡಿದ್ದು. ಎಲ್ಲರೂ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ರು. ಹೋದ್ರ ಹೋಗ್ಲಿ ಬಿಡು, ಮುಂದೆ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ ಬೆನ್ ತಟ್ಟಿದ್ರು. ಆದ್ರೆ niveditha ಮೇಲೆ ಅದ್ಯಾಕೆಷ್ಟು ಸಿಟ್ಟೋ ಒಂದೂ ಗೊತ್ತಿಲ್ಲ. ಇದಕ್ಕೆ ತಕ್ಕಂತೆ niveditha ಹಾಕೋ ವಿಡಿಯೋ ಕೂಡ ದೊಡ್ಡ ಹಲ್ಚಲ್ ಎಬ್ಸಿತ್ತು. niveditha ಗೌಡ ಸಿಂಗಲ್ ಆಗಿದ್ದೇ ಆಗಿದ್ದು ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ಹಾಟ್ ಆಗಿದ್ದಾರೆ. ಒಂದೊಂದು ವಿಡಿಯೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಇದೆ. niveditha ಗೌಡ ವಿಡಿಯೋ ನೋಡಿದ ಅದೆಷ್ಟೋ ಮಂದಿ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ದೂ ಇದೆ. ಇದಕ್ಕೆ ನಮ್ಮ ನೀನು ಗಂಡನಿಗೆ ಡಿವೋರ್ಸ್ ಕೊಟ್ಟಿದ್ದು, ನಿನ್ನಿಂದ ಚಂದನ್ ದೂರ ಆಗಿದ್ದೇ ಒಳ್ಳೇದಾಯ್ತು ಅಂತ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಿದ್ದಾರೆ. ಇದರ ಬೆನ್ನಲ್ಲೇ ಈಗ niveditha ತಾಯಿಗೂ ಕಮೆಂಟಿಗರ ಕಾಟ ಶುರುವಾಗಿದೆ. ಆತ್ಮಿಕರೇ, niveditha ತಾಯಿ hema ಕೂಡ ರೀಲ್ಸ್ ಲೋಕದಲ್ಲಿ ಸಖತ್ ಸದ್ದು ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಆಗಾಗ ವಿಡಿಯೋ ಹಾಕೋ hema ಸಿಕ್ಕಾಪಟ್ಟೆ ಕ್ಯೂಟ್. ತಾಯಿಯೇ ಇಷ್ಟು ಮುದ್ದಾಗಿ ನುಲಿದಾಡ್ತಾರೆ, ಇನ್ನು ಮಗಳು ನುಲಿದಾಡದೆ ಇರ್ತಾಳೆ ಅಂತ ನೆಟ್ಟಿಗರು ಕಾಲೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅಂತಾರೆ. ಅದರಲ್ಲಿ ಉಲ್ಟಾ ಆಗಿದೆ. ಮಗಳನ್ನ ನೋಡಿ ತಾಯಿಯು ರೀಲ್ಸ್ ಲೋಕದಲ್ಲಿ ಮಿಂಚೋದಕ್ಕೆ ಶುರು ಮಾಡಿದ್ದಾರೆ. ಯಾವುದೋ ಆಡಿಯೋ, ಯಾರದೋ ಆಕ್ಟಿಂಗ್, ಇನ್ಯಾರೋ ಡಬ್ ಮಾಡೋದು. ಇನ್ಸ್ಟಾದಲ್ಲಿ hema ಅವರಿಗೂ 1 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ.
ತಾಯಿ ಮಗಳು ಇಬ್ಬರು ಕೂಡ ಆಗಾಗ ಒಟ್ಟಿಗೆ ಡಾನ್ಸ್ ಮಾಡೋದು ಇದೆ. ನಿವೇದಿತಾರನ್ನ ನೋಡಿ ಅವರ ತಾಯಿ ಇನ್ಫ್ಲೂಯೆನ್ಸ್ ಆದರೂ ಅಥವಾ ರೀಲ್ಸ್ ಹುಚ್ಚು ಇವರಿಗೂ ಶುರುವಾಯಿತೋ ಗೊತ್ತಿಲ್ಲ. ತಾಯಿ ಮಗಳು ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇದನ್ನ ಪ್ರಶ್ನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಅದು ಅವರ ಲೈಫ್, ಅವರ ಚಾಯ್ಸ್. ಯಾರು ಹೇಗಿರಬೇಕು ಅನ್ನೋದನ್ನ ಹೇಳೋದಕ್ಕೆ ನಾವ್ಯಾರು ನೀವ್ಯಾರು ಅಲ್ವಾ? ಆದರೆ ಕೆಲವೊಂದಿಷ್ಟು ಮಂದಿ ಇರ್ತಾರೆ, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಮಾತನಾಡೋದಕ್ಕೆ ಅಂತ ಕಾಯ್ತಿರ್ತಾರೆ. ಅಂಥವ್ರ ಕಣ್ಣಿಗೆ ಬಿದ್ದರೆ ಮುಗ್ದೇ ಹೋಯ್ತು. ಈಗ ಇವರಿಬ್ಬರ ವಿಷಯದಲ್ಲೂ ಇದೇ ಆಗ್ತಿರೋದು. ಆತ್ಮೀಯರೇ, ತಾಯಿ ಮಗಳು ಯಾವುದೇ ರೀಲ್ಸ್ ಮಾಡಿದ್ರೂ ನೂರಾರು ಕೆಟ್ಟ ಕಮೆಂಟ್ ಬರ್ತಾ ಇದೆ. ಮಗಳಂತೂ ಸಿಕ್ಕಾಪಟ್ಟೆ ಹಾಟ್, ನೀನ್ ಯಾಕಮ್ಮ ಈ ರೀಲ್ಸ್ ಹುಚ್ಚಿಗೆ ಬಂದಿದೀಯಾ, ಗಂಡ ಮಕ್ಕಳು ಅಂತ ಮನೇಲಿ ಇರಬಾರ್ದ, ಈ ಶೋಕಿ ಎಲ್ಲ ಬೇಕಾ ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ಇದು ಇವರಿಬ್ಬರ ವೈಯಕ್ತಿಕ ಬದುಕು, ಇದನ್ನ ಪ್ರಶ್ನೆ ಮಾಡೋ ಅಧಿಕಾರ ನಮಗ್ಯಾರಿಗೂ ಇಲ್ಲ. ಆದರೆ ಒಂದು ಕಿವಿ ಮಾತು ಹೇಳಬಹುದಷ್ಟೇ, ರೀಲ್ಸ್ ಮಾಡಲೇಬೇಕು ಅನ್ನೋದಾದ್ರೆ ಜನರಿಗೆ ಟಿಪ್ಸ್ ಕೊಡುವಂತ ರೀಲ್ಸ್ ಮಾಡಬಹುದು, ಉಪಯೋಗ ಆಗುವಂತ ರೀಲ್ಸ್ ಮಾಡಬಹುದು. ಅದನ್ನ ಬಿಟ್ಟು ಹಾರಾಡ್ತಾ ಕುಣಿದಾಡ್ತಾ ಇನ್ನೊಬ್ಬರ ಕೆಂಗಣ್ಣಿಗೆ ಗುರಿಯಾಗುವಂತ ರೀಲ್ಸ್ ಎಲ್ಲ ಯಾಕೆ ಬೇಕು ಅಲ್ವಾ? ಸೋಷಿಯಲ್ ಮೀಡಿಯಾ ಅನ್ನೋದು ಸದ್ಯಕ್ಕೆ ಕೊಳಚಿಯಂತಾಗಿದೆ. ಇನ್ನೊಬ್ಬರ ಜೀವನದ ಜೊತೆ ಆಟ ಆಡೋರೇ ಜಾಸ್ತಿ ಆಗ್ತಿದ್ದಾರೆ. ಹೀಗಾಗಿಯೇ ಹೆಣ್ಮಕ್ಳು ಎಷ್ಟೇ ಹುಷಾರಾಗಿದ್ರೂ ಸಾಲಲ್ಲ. ಕುಟುಂಬಸ್ಥರ ಜೊತೆಗಿರೋ ಫೋಟೋ ಆಗಲಿ ವೈಯಕ್ತಿಕ ವಿಷಯಗಳನ್ನಾಗಲಿ ಹಂಚ್ಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಕೆಲವೊಬ್ಬರ ಕೊಳಕು ಮನಸ್ಥಿತಿಯಿಂದ ಅದೆಷ್ಟೋ ಜನ ನೆಮ್ಮದಿ ಕಳ್ಕೊಂಡವರು ಇದ್ದಾರೆ. ಹೀಗಾಗಿ ಏನೇ ಮಾಡಿದ್ರೂ ಅದಕ್ಕೊಂದು ಲಿಮಿಟ್ ಅನ್ನೋದಿರಲಿ ಅನ್ನೋದಷ್ಟೇ ನಮ್ಮ ಆಶಯ. ನಮ್ಮನ್ನ ನೋಡಿ ನಾಲ್ಕು ಜನ ಆಡ್ಕೊಳ್ಳುವಂತೆ ಆಗಬಾರ್ದು ಅಷ್ಟೇ. ಆತ್ಮೀಯರೇ, niveditha ಹಾಗೂ ಅವರ ತಾಯಿ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.